ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸಿಂಪಲ್ ಬ್ರೇಕ್ಫಾಸ್ಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬ ಬೇಗ ಆಗುವಂಥದ್ದು, ಅರ್ಜೆಂಟಿಗೆ ಮಾಡ್ಕೋಬೋದು. ಅಕ್ಕಿ ನೆನೆ ಹಾಕೋದೆಲ್ಲ ಮರೆತರೆ ಬೆಳಗ್ಗೆ ಎದ್ದು ಏನು ಮಾಡೋದು, ಅಥವಾ ಮಕ್ಕಳಿಗೆ ಸ್ಕೂಲಿಗೆ ಲೇಟ್ ಆಗುತ್ತೆ ಅಂತಿದ್ರೆ ಇದನ್ನು ಮಾಡ್ಬೋದು. ಸಿಂಪಲ್ ಆಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ಹೊಟ್ಟೆ ತುಂಬುತ್ತೆ. ಫಸ್ಟ್ ಕ್ಲಾಸ್ ಒಂದು ರುಚಿಯ ಬೆಳಗಿನ ತಿಂಡಿ, ಬೆಳಗ್ಗಿನ ಅರ್ಜೆಂಟ್ ಇದಕ್ಕೆ ಮಾಡ್ಬೋದು. ಅವಲಕ್ಕಿ ಉಸ್ಲಿ ತುಂಬ ಚೆನ್ನಾಗಿ ಮಾಡ್ಬೋದು. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಕೆಲವು ಜನ ಕೆಲವು ರೀತಿ ಮಾಡ್ತಾರೆ. ಇದಕ್ಕೆ ನಾನೀಗ ಒಂದೆರಡು ಕಪ್ಪು ಅವಲಕ್ಕಿ, ಗಟ್ಟಿ ಅವಲಕ್ಕಿನ ತಗೊಂಡಿದ್ದೀನಿ. ಗಟ್ಟಿ ಅವಲಕ್ಕಿ ಆದರೆ ಚೆನ್ನಾಗಿರುತ್ತೆ. ಮೆತ್ತಗಿನ ಅವಲಕ್ಕಿ ಅಂದರೆ ಬೇಗ ಮೆತ್ತಗಾಗುತ್ತೆ ನೀರು ಹಾಕಿದ ತಕ್ಷಣ. ಅದಕ್ಕೆ ಗಟ್ಟಿ ಅವಲಕ್ಕಿ ಇದ್ದರೆ ಅದು ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ. ಅದರಿಂದ ಗಟ್ಟಿ ಅವಲಕ್ಕಿ ತಗೊಂಡಿದ್ದೀನಿ. ಇದಕ್ಕೆ ಈಗ ಸ್ವಲ್ಪ ನೀರು ಹಾಕಿಬಿಟ್ಟು ಒಂದೆರಡು ಮೂರು ಕಪ್ನಷ್ಟು ತಗೊಂಡಿದ್ದೀನಿ. ಕಡಿಮೆ ಆಗತ್ತೆ ಅಂತ ಮತ್ತೊಂದು ಕಪ್ ಸೇರಿಸ್ಕೊಂಡೆ, ನಮಗೆಲ್ರಿಗೂ ಆಗಬೇಕಲ್ವ. ಇದು ಒದಗು ಬರುತ್ತೆ ಗಟ್ಟಿ ಅವಲಕ್ಕಿ, ತೊಳೆದಾಗ ಸ್ವಲ್ಪ ಜಾಸ್ತಿ ಆಗತ್ತೆ. ನೀರು ಹಾಕಿ ಚೆನ್ನಾಗಿ ತೊಳ್ಕೊಳ್ಬೇಕು, ಧೂಳೆಲ್ಲ ಇರುತ್ತಲ್ವ ಅದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಬಿಡಬೇಕು. ಈ ಥರ ಚೆನ್ನಾಗಿ ನೀರು ಹಾಕಿಬಿಟ್ಟು ಧೂಳೆಲ್ಲ ತೆಗೆದ್ಬಿಟ್ಟು ಚೆಲ್ಲಿಬಿಟ್ಟು ಮತ್ತೆ ಸ್ವಲ್ಪ ನೀರು ತೊಳೆದ್ಬಿಟ್ಟು ನೆನೆಯೋಕ್ಕೆ ಇಡಬೇಕು. ಅದು ಒದಗಿ ಬರುತ್ತೆ. ಅಂದರೆ ಅದು ಗಟ್ಟಿ ಅವಲಕ್ಕಿ ನೆನೆದಾಗ ಸ್ವಲ್ಪ ಜಾಸ್ತಿ ಆಗುತ್ತೆ. ನಿಮಗೆ ತೆಳು ಅವಲಕ್ಕಿ ಅಂದರೆ ಜಾಸ್ತಿ ಒದಗೂ ಬರೋಲ್ಲ, ಮತ್ತು ಅದು ಒಂದೇ ಮುದ್ದೆ ಆಗಿಬಿಡುತ್ತೆ, ಉದುರು ಉದುರಾಗಿ ಬರಲ್ಲ, ಮೆತ್ತಗೆ ಅಲ್ವ, ಬೇಗ ಆಗುತ್ತೆ. ಅದರಿಂದ ಗಟ್ಟಿ ಅವಲಕ್ಕಿ ಆದಷ್ಟು ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ತೊಳೆದ್ರೆ ಆ ಧೂಳೆಲ್ಲ ಹೋಗುತ್ತೆ. ಧೂಳೆಲ್ಲ ಚೆಲ್ಲಿಬಿಟ್ಟು ಈ ಥರ ನೀರು ತೆಗೆದ್ಬಿಟ್ಟು ಈ ಥರ ಒದ್ದೆಯಾಗಿ ಇಟ್ಕೋಬೇಕು. ನೀರು ಕಡಿಮೆ ಇದ್ದರೆ ಒಂದು ಸ್ವಲ್ಪ ನೀರು ಒಂದು ಕಾಲು ಗ್ಲಾಸ್ನಷ್ಟು ನೀರು ಹಾಕಿಬಿಟ್ಟು ಇಟ್ಟರೆ ಒಂದು ಕಾಲು ಗಂಟೆಲ್ಲ ಇಟ್ಬಿಡಿ. ಗಟ್ಟಿ ಅವಲಕ್ಕಿ ಆದರೆ, ಗಟ್ಟಿ ಅವಲಕ್ಕಿ ಆದ್ದರಿಂದ ಒಂದು ಕಾಲು ಗಂಟೆಲ್ಲ ಇಡಬೇಕಾಗತ್ತೆ. ಕಾಲು ಗಂಟೆ ಆದಾಗ ನೋಡಿ ಈ ಥರ ಉದುರು ಉದುರಾಗಿ ಬರುತ್ತೆ. ಇದು ತೆಳು ಅವಲಕ್ಕಿ, ಆ ಥರ ಪೇಪರ್ ಅವಲಕ್ಕಿ ಅಂತೀವಲ್ವ, ಅದು ಇಷ್ಟು ಉದುರುದ್ರಾಗಿ ಬರಲ್ಲ, ಮುದ್ದೆ ಆಗಿಬಿಡತ್ತೆ, ನೀರು ಬೇಗ ಎಳ್ಕೊಳ್ಳುತ್ತೆ ಅದು. ಆದ್ದರಿಂದ ಆಗತ್ತೆ ಸ್ವಲ್ಪ ಕಡಿಮೆ ನೀರು ಹಾಕಿ ಕೂಡಲೇ ತೊಳೆದು ತುಂಬ ನೀರು ತೆಗೆದುಬಿಟ್ರೆ ಬರ್ಬೋದೇನೋ. ಈ ಗಟ್ಟಿ ಅವಲಕ್ಕಿ ಆದರೆ ಈ ಥರ ಮಾಡೋಕ್ಕೆ ಆಗುತ್ತೆ. ಚೆನ್ನಾಗಿ ಧೂಳೆಲ್ಲ ತೆಗೆದುಬಿಟ್ಟು ಬಿಟ್ಟರೆ ಈ ಥರ ಉದುರುದ್ರಾಗಿರುತ್ತೆ, ಆ ಥರ ತಿನ್ನೋ ಥರ ಮೆತ್ತಗೇನೂ ಇರುತ್ತೆ. ಇದನ್ನು ಉಸ್ಲಿ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಈಗ ಬಾಣಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸೌಟ್ನಷ್ಟು, ಒಂದು ಎರಡು ಸೌಟ್ನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಈ ಚಿತ್ರಾನ್ನಗಳಿಗೆಲ್ಲ. ಇದಕ್ಕೂ ಅಷ್ಟೇ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು. 2-2.5 ಸೌಟ್ನಷ್ಟು ಹಾಕ್ಕೊಂಡಿದ್ದೀನಿ, 2.5-3ನಷ್ಟು ನೋಡಿಕೊಂಡು ನೀವು ಹಾಕ್ಕೊಳ್ಳಿ, ನೀವು ಮಾಡುವ ಕ್ವಾಂಟಿಟಿಗೆ ಹೊಂದ್ಕೊಂಡು ಇರುತ್ತೆ. ತುಂಬ ಕಡಿಮೆನಲ್ಲ, ಹಂಗಂತ ತುಂಬ ಜಾಸ್ತಿನೂ ಬೇಡ, ಇಷ್ಟಿರಲಿ, ಇಷ್ಟಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಫಸ್ಟು ನೆಲಗಡಲೆ ಹಾಕ್ಕೊಂಡಿದ್ದೀನಿ, ಕಡಲೆ ಬೀಜ. ಇದು ಸ್ವಲ್ಪ ಆಗೋವರೆಗೂ ಕಾಯಿರಿ. ಎಣ್ಣೆ ಬಿಸಿಯಾಗಿ ಕಡಲೆ ಬೀಜ ಹಾಕಿ, ಕಡಲೆ ಬೀಜ ಸಿಡಿಯತ್ತೆ, ಅದು ಟಪ್ ಟಪ್ ಅಂತ ಆಗುತ್ತೆ. ಅಲ್ಲಿವರೆಗೂ ಕಾಯಬೇಕಾಗತ್ತೆ ನಾವು.
ಆಮೇಲೆ ಒಂದು ಚಮಚದಷ್ಟು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಥರ ತುಂಬ ಬೇಗ ಆಗುತ್ತೆ ಸ್ನೇಹಿತರೆ. ಬೆಳಗ್ಗೆ ಎಲ್ಲ ಅಂತಾದರೆ ಇದನ್ನು ಮಾಡ್ಬೋದು, ಇದನ್ನೇ ಟಿಫಿನ್ಗೂ ಕೊಡ್ಬೋದು ನೀವು. ಸಾಸಿವೆನೂ ಒಂದು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಸಾಸಿವೆ, ಇದು ಸಾಸಿವೆ ಸಿಡಿಯೋವರೆಗೂ ಕಾಯಬೇಕು. ಉದ್ದಿನಬೇಳೆ ಕೆಂಪಗಾಗತ್ತೆ, ಸಾಸಿವೆ ಸಿಡಿಯತ್ತೆ, ಅಲ್ಲಿವರೆಗೂ ಕಾಯಿರಿ. ಬೇಕು ಅಂದರೆ ಒಂದು ಒಣಮೆಣಸಿನ್ಕಾಯಿನೂ ಹಾಕ್ಕೋಬೋದು ನೀವು. ಒಗ್ಗರಣೆಗೆ ಬ್ಯಾಡಗಿ ಮೆಣಸು ಒಂದು ಒಣಮೆಣಸಿನ್ಕಾಯಿ ಹಾಕ್ತೀವಿ ಸಾಮಾನ್ಯವಾಗಿ, ನಾನು ಹಾಕಿಲ್ಲ ಇಲ್ಲಿ, ನೀವು ಬೇಕು ಅಂದರೆ ಹಾಕ್ಕೊಳ್ಳಿ ಪರಿಮಳಕ್ಕೆ. ಈಗ ಸಾಸಿವೆ ಸಿಡಿದಾಗ ಕರಿಬೇವು ಕೂಡ ಹಾಕ್ಕೊಂಡಿದ್ದೀನಿ, ಒಂದು ಕಣೆಯಷ್ಟು, ಒಂದು ಎಸಳಿನಷ್ಟು ಕರಿಬೇವನ್ನು ತೊಡೆದು ಹಾಕಿದ್ದೀನಿ. ಈಗ ಉಳಿದ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹೆಚ್ಚೇನು ಮಸಾಲೆ ಹಾಕ್ಕೊಳ್ಳಲ್ಲ ನಾನು, ಸಿಂಪಲಾಗಿ ಮಾಡೋದು ಇದು, ಮಸಾಲೆಗಳು ಹೆಚ್ಚಿಲ್ಲ. ಸ್ವಲ್ಪ ಹಸಿಮೆಣಸಿನ್ಕಾಯಿ ಬೇಕು ಅಂದರೆ ಸ್ವಲ್ಪ ಶುಂಠಿ ನೋಡಿ, ಅದು ಸ್ವಲ್ಪ ಹುರಿದ್ಬಿಟ್ಟು ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಆಗಲಿ. ಅದಾದಮೇಲೆ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ, ಚಿಕ್ಕದಾಗಿ ಹೆಚ್ಕೊಂಡ ಈರುಳ್ಳಿ ಚಿಕ್ಕದಾಗಿ ಹೆಚ್ಚಿಕೊಳ್ಳಿ. ಅದನ್ನು ಕೆಂಪಗಾಗುವವರೆಗೂ ಫ್ರೈ ಮಾಡ್ಕೊಳ್ಳಿಕ್ಕೆ. ಈರುಳ್ಳಿ ನಾರ್ಮಲಾಗಿ ನಾವು ಚಿತ್ರಾನ್ನಕ್ಕೆಲ್ಲ ಫ್ರೈ ಮಾಡ್ತೀವಲ್ವ, ಅದೇ ಥರ ತುಂಬ ಸುಲಭವಾಗಿ ಬೇಗ ಆಗುವಂತಹ ತಿಂಡಿ ಇದು. ಅಂದರೆ ಹೆಚ್ಚು ಮಸಾಲೆ ಹಾಕಲ್ಲ, ಆದರೆ ತುಂಬ ರುಚಿಯಾಗಿರುತ್ತೆ. ಮಸಾಲೆಗಳು ಹೆಚ್ಚಿಲ್ಲ ಅಂದ್ರೂ ಅದು ರುಚಿಯಾಗಿರುತ್ತೆ. ನೋಡಿ, ಈ ಥರ ಕೆಂಪಗಾಗುವವರೆಗೂ ಅದನ್ನು ಹುರಿದುಕೊಳ್ಳಿ ಚೆನ್ನಾಗಿ. ಮೀಡಿಯಮ್ ಫ್ಲೇಮಲ್ಲೇ ಇರಲಿ ಉರಿ, ಅದರಿಂದ ಹೆಚ್ಚು ಹೈ ಫ್ಲೇಮ್ ಬೇಡ, ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ಇಷ್ಟು ಮಾಡಿಕೊಂಡ್ರೆ ಸಾಕು. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈ ಈರುಳ್ಳಿ ಮಸಾಲೆ ಈಗ ಇರೋ ಮಸಾಲೆಗೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕ್ಕೊಳ್ಳಿ, ಅದು ಸಾಕಾಗತ್ತೆ. ಮತ್ತು ಅವಲಕ್ಕಿಗೆ ಅವಲಕ್ಕಿ ಜಾಸ್ತಿ ಹಾಕ್ತೀವಿ ಅಂತ ಒಂದೇ ಸಾರಿಗೆ ಜಾಸ್ತಿ ಹಾಕ್ಕೋಬಾರ್ದು ಉಪ್ಪು. ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಹೆಚ್ಚು ಉಪ್ಪು ಅಂದರೆ ಅವಲಕ್ಕಿಗೆ ಅಂತ ಆಮೇಲೆ ಅಂತ ಹಾಕಬಾರ್ದು. ಈ ಈರುಳ್ಳಿ ಮಸಾಲೆಗಳೆಲ್ಲ ಈರುಳ್ಳಿ ಹಾಕಿರುವಂಥದ್ದಕ್ಕೆಲ್ಲ ಈ ಥರ ಮಾಡಿದರೆ ಕರೆಕ್ಟಾಗಿ ಬರುತ್ತೆ ಉಪ್ಪು. ಈ ಉಪ್ಪು ಈಗಲೇ ಹಾಕ್ಕೋಬೇಕು, ಆವಾಗಲೇ ಚೆನ್ನಾಗಿ ಆಗೋದು. ಈಗ ನೋಡಿ, ನೆನೆಸಿಟ್ಟಿರೋ ಅವಲಕ್ಕಿ ಇದೆಯಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉದುರು ಉದುರು ಬಂದಿದೆ. ಅದನ್ನು ಮಿಕ್ಸ್ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಒಳ್ಳೆ ಉದುರು ಉದುರು ಅನ್ನದಂಗೆ ಇರುತ್ತೆ, ಅದರ ರುಚಿ ಅವಲಕ್ಕಿಯ ರುಚಿ ಇರುತ್ತೆ, ತುಂಬ ಚೆನ್ನಾಗಿ ಆಗುತ್ತೆ. ತುಂಬ ಸುಲಭವಾಗಿ ಬೇಗ ಆಗುತ್ತೆ. ಅರ್ಧ ಗಂಟೆ ಒಳಗಡೆ ಆಗುತ್ತೆ ಇದು ತಿಂಡಿ. ಬೆಳಗ್ಗೆ ಕೆಲವು ಸರಿ ನಮಗೆ ಅಕ್ಕಿ ನೆನೆ ಹಾಕೋದು ಮರ್ತಿರ್ತೀವಿ, ಬೆಳಗ್ಗೆ ಎದ್ದು ಏನು ಮಾಡೋದಪ್ಪ ಅಂತ ಆಗುತ್ತೆ, ದೋಸೆ ಮಾಡೋಕ್ಕೆ ಆಗಿಲ್ಲ, ನಾವು ಎಲ್ಲೋ ಹೋಗಿ ಬಂದು ಲೇಟ್ ಆಯಿತು, ಬೆಳಗ್ಗೆ ಅರ್ಜೆಂಟಿಗೆ ಆಗಬೇಕು, ಅಥವಾ ಬೇಗ ಮಕ್ಕಳಿಗೆ ಸ್ಕೂಲ್ಗೆ ಬೇಗ ಹೋಗಬೇಕು, ನಮಗೆ ಎದ್ದು ಏಳುವಾಗ ಲೇಟ್ ಆಯಿತು ಅಂದರೆ ಈ ಥರ ಟಕ ಟಕ ಅಂತ ಮಾಡಿ ಕೊಡ್ಬೋದು. ಇದನ್ನು ಟಿಫಿನ್ಗೂ ಕೊಡ್ಬೋದು. ಮಧ್ಯಾಹ್ನ ಆದರೂ ಇದು ಏನೂ ಆಗಲ್ಲ, ಚೆನ್ನಾಗೇ ಇರುತ್ತೆ, ಅದೇ ರುಚಿ ಇರುತ್ತೆ. ತಣದ ಮೇಲೂ ತಿನ್ನೋಕ್ಕಾಗತ್ತೆ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಮಸಾಲೆಗಳ ಜೊತೆ. ಒಳ್ಳೆ ಮಿಕ್ಸ್ ಆಗಬೇಕು, ಎಲ್ಲ ಮಿಕ್ಸಾಗಿ ಬರಬೇಕು. ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಒಂದು 10 ನಿಮಿಷ ಮಿಕ್ಸ್ ಮಾಡಬೇಕಾಗತ್ತೆ. ಆವಾಗ ಈ ಅವಲಕ್ಕಿ ಬಿಸಿನೂ ಆಗತ್ತೆ. ಇದು ಬಿಸಿ ಇಲ್ವಲ್ಲ ಅವಲಕ್ಕಿ, ಅದು ಮಸಾಲೆ ಜೊತೆ ಮಿಕ್ಸಾಗಿ ಬಿಸಿ ಆಗತ್ತೆ ಚೆನ್ನಾಗಿ. ನೋಡಿ, ಇಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಅವಲಕ್ಕಿ ಬಿಸಿ ಆಗುವವರೆಗೂ ಮಿಕ್ಸ್ ಮಾಡ್ಕೋಬೇಕು ನೀವು, ಸರಿಯಾಗಿ ಬಿಸಿ ಆಗಬೇಕು ಅವಲಕ್ಕಿ. ಅಷ್ಟು ಬಿಸಿ ಆದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ನಿಂಬೆ ರಸ ಹಾಕ್ಕೊಳ್ತಾ ಇದ್ದೀನಿ, ನಿಂಬೆಹಣ್ಣಿನ ರಸ. ಸ್ಟವ್ ಆಫ್ ಮಾಡ್ಕೋಬೇಕು. ನಿಂಬೆಹಣ್ಣಿನ ರಸ ಹಾಕಿದ ಮೇಲೆ ಬಿಸಿ ಮಾಡಬಾರ್ದು, ಅದರ ಪರಿಮಳ ಹೋಗುತ್ತೆ. ಅದರಿಂದ ಸ್ಟವ್ ಆಫ್ ಮಾಡಿ ಬಿಸಿ ಆಗುವವರೆಗೂ ಫಸ್ಟಿಗೆ ಬಿಸಿ ಮಾಡ್ಕೊಳ್ಳಿ ಅವಲಕ್ಕಿ. ಒಳ್ಳೆ ಬಿಸಿ ಆದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ನಿಂಬೆಹಣ್ಣಿನ ರಸ ಸೇರಿಸ್ಕೊಳ್ಳಿ. ನಿಂಬೆಹಣ್ಣಿನ ರಸ ಹಾಕಿದ ಮೇಲೆ ಬಿಸಿ ಮಾಡಬಾರ್ದು, ಅದರ ಪರಿಮಳ ರುಚಿ ಎಲ್ಲ ಹೋಗುತ್ತೆ. ಆದ್ದರಿಂದ ತುಂಬ ರುಚಿಯಾಗಿರುವಂತಹ ಅವಲಕ್ಕಿ ಉಸ್ಲಿ ಬೆಳಗಿನ ತಿಂಡಿಗೆ ತುಂಬ ಚೆನ್ನಾಗಿರುತ್ತೆ ಇದು. ಬೇಗನೂ ಆಗತ್ತೆ, ಕೂಡಲೇ ಕೂಡಲೇ ಮಾಡ್ಬೋದು, ಟಿಫಿನ್ಗೂ ಕೊಡ್ಬೋದು, ಎಲ್ಲನೂ ಚೆನ್ನಾಗಿರುತ್ತೆ. ರುಚಿ ಅಂತೂ ಕೇಳೋದೇ ಬೇಡ, ಅವಲಕ್ಕಿ ಉಸ್ಲಿ ಆದ್ರೂ ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗತ್ತೆ. ವಿಡಿಯೋ ಇಷ್ಟ ಆಯ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಈ ರೀತಿ ನೀವು ಯಾವ ರೀತಿ ಉಸ್ಲಿ ಮಾಡ್ತೀರಾ ಅಂತ ತಿಳಿಸಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದಂತೂ ಖಂಡಿತ ಮರಿಬೇಡಿ. ಕಮೆಂಟ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳು ಈ ಥರ ಬರ್ತಾ ಇರುತ್ತೆ, ಇನ್ನು ಮುಂದೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮುಂದಿನ ವೀಡಿಯೋದೊಂದಿಗೆ ಭೇಟಿಯಾಗೋಣ. Thank you.